Hi guys, welcome to my mini vlog. Devika ಅವ್ರ ಜೊತೆ ಇವತ್ತು ನಾವು ಕಾಲೇಜಿಗೆ ಹೋಗ್ತಾ ಇದ್ದೇವೆ. ಬಸ್ಸನ್ನು ಓಡಿ ಕ್ಯಾಚ್ ಮಾಡೋಕ್ಕೆ ಓಡಿ ಓಡಿ ಹೋಗ್ತಾ ಇದ್ದಾರೆ ದೇವಿಕಾ ಅವರು.
अच्छा, ठीक है।
ಇವಾಗ ಸ್ಟ್ರಗಲ್ ಮಾಡ್ಬೇಕು ಗೈಸ್ ನಾವು. ಇರಬೇಕು, ಕಾಲಿಡೋಕೆ ಜಾಗ ಇರಲ್ಲ ಗೈಸ್, ಅಷ್ಟು ಫುಲ್ ಆಗಿಬಿಡ್ತೈತಿ. ಒಂದ್ಸಲ ನಿಮ್ಗೆ ತೋರಿಸ್ತೀನಿ.
हे प्रभु, हे प्रभु, हे हरि राम।
खत्म, बाय बाय, टाटा।
ಅದಾದಮೇಲೆ ಹರಸಾಹಸ ಮಾಡ್ಕೊಂಡು ಹೆಂಗೋ ಕಾಲೇಜಿಗೆ ರೀಚ್ ಆದ್ವಿ. ಕ್ಲಾಸಿಗೆ ಲೇಟ್ ಆಯ್ತು ಅಂತ ಪಟ ಪಟ ಮೇಲತ್ತಿ ಬಂದು ನೋಡಿದರೆ ಕ್ಲಾಸ್ ತುಂಬ ಸ್ಟೂಡೆಂಟ್ಸು. ನೋಡಿ ಕಣ್ಗಳೆಲ್ಲ ಬೆಳ್ಳಗಾಗ್ಬಿಟ್ಟು ಗೈಸ್. ಅಷ್ಟೇ. ನಮ್ಮ ಸೀನಿಯರ್ಸು ನಮ್ಮ ಕಾಲೇಜಲ್ಲಿರೋ ಇವೆಂಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು, ಅದನ್ನ ಸ್ವಲ್ಪ ಕೇಳಿಕೊಂಡು ಅದಾದ ನಂತರ ಲ್ಯಾಬ್ ಎಂಟ್ರಿ ಕೊಟ್ಟು ನೋಡಿದರೆ ಗುಮ್ ಕಟ್ಕೊಂಡು ಮಾತಾಡ್ತವ್ರು ನಮ್ಮ ಹುಡುಗಿಯರು. ಮ್ಯಾಮ್ ಬರೋತನ ಅಷ್ಟೇ ಗೈಸ್. ಇವರು ನಮ್ಮ ಮಾಜಿ CR. Lekhana, say hi.
Hi, ನಾನು ಲೇಖನ. ರಶ್ಮಿ ರಶ್ಮಿ ರಮೇಶ್ ಉಪ್ಪರ್ ಪೇಜ್ಗೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಯ್ ಗಾಯ್ಸ್, ಇದು ಎಸ್ಟರ್ಡೇ ವ್ಲಾಗಿನ ಕಂಟಿನ್ಯೂಯಸ್ vlog ಆಗಿರುತ್ತೆ. ಬೇಗನೆ ಎದ್ದು ಕಾಲೇಜ್ಗೆ ರೆಡಿಯಾಗಿದ್ದೇವೆ. ನಾನು ಪಕ್ಕ ನಿಂತ್ಕೊಂಡು ತಿವಿತಿದ್ದಾರೆ ಗಾಯ್ಸ್, ಆದರೆ ಕ್ಯಾಮ್ರಾ ಮುಂದೆ ಬರಲ್ಲ. ಇವ್ರು ತೋರಿಸ್ತೀನಿ ನೋಡಿ ಇವಾಗ. ಇವಳಂತೂ ಫುಲ್ ಬ್ಯುಸಿ. ಇವರು ದೇವಿಕಾ. ವ್ಲಾಗ್ಗೆ ಮುಖ ತೋರಿಸಿ ಅಂತಂದರೆ ಕೈ ತೋರಿಸೋಗ್ಬಿಟ್ಟು ಹೋಗ್ತವ್ರೆ.
Hi.
Hi.
Hi guys, good morning.
Hi guys, good morning.
ಇಲ್ಲೊಬ್ಳು voice ಕೇಳ್ತಾಳೆ, ಬಟ್ ಮುಖ ತೋರಿಸಲ್ಲ ಗೈಸ್ ಅವರು. ನಾಚಿಕೆ ಆಗುತ್ತೆ ಪಾಪ, ನೀವೆಲ್ಲರೂ ಅವಳಿಗೆ ಕಂಡುಬಿಟ್ಬಿಟ್ರೆ ಅಲ್ವಾ?
ದೃಷ್ಟಿ ಆಗುತ್ತೆ.
ವ್ಲಾಗ್ಸ್ ಮಾಡ್ತಾ ಬಸ್ ಮಿಸ್ ಮಾಡ್ಕೊಂಡೆ.
ನಿನ್ನೆ ಮಾಡು.
ಬಸ್ ಮಿಸ್ ಮಾಡ್ಕೊಂಡ ಕಾರಣ ನಟರಾಜ ಸರ್ವಿಸ್ ಅನಿವಾರ್ಯ. ಹೋಗ್ರಿ ಮುಂದಿಬ್ರು. ಅಯ್ಯೋ ಪಾಪ, ಈ ಗತಿ ಆಗ್ಬಾರ್ದಾಗಿತ್ತು.
ನಿನ್ನಿಂದಾನೆ.
ಎಲ್ಲ ನಿನ್ನಿಂದಾನೆ.
ನಿನ್ನಿಂದಾನೆ ಡಬ್ಬ.
ವಾಟ್ ಡಬ್ಬ? ಅದಾದಮೇಲೆ ಕಾಲೇಜಿಗೆ ಬಂದ್ವಿ. ಆಮೇಲೆ ಲೇಖನ ಸಿಕ್ಲು. ಹೋಗ್ತಾ ಇರೋ ಕಾರ್ ನೋಡಿಕೊಂಡು ಹೋಗ್ತಾ ಇದ್ವಿ. ಇನ್ಸ್ಪೆಕ್ಟರ್ ಅವ್ರ ಕಷ್ಟ ಒಂದ ಎರಡ, ಮಳೆ ಬರ್ತಿರೋ ಕಾರಣ ಮುಖನ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿತ್ತು.
तू समझा? हाँ। नहीं, तू समझा नहीं।
ಹಾಗೆ ಬರ್ತಾ ಇರುವಾಗ ರೋಡಲ್ಲಿ ಗಣೇಶನ ಪ್ರಿಪ್ರೇಷನ್ ಜೋರಾಗಿ ನಡೀತಿತ್ತು. ಬಾಳೆದೆಲೆ ಚೆಂಡು ಹೂವು ನೋಡ್ಕೊಂಡು ಊರ ಕಡೆ ಹೊಂಟಿದ್ದೆ. ಗಣೇಶ ಹಬ್ಬ ವೈಬ್ಸ್ ನೋಡಿ ಗೈಸ್ ನಮ್ಮ ದಾವಣಗೆರೆಯಲ್ಲಿ. ಅಬ್ಬಬ್ಬಾ, ನೋಡಲು ಎರಡು ಕಣ್ಣು ಸಾಲದು. ಬಸ್ಸಲ್ಲಿ ಬಂದು ಕೂತ್ಕೊಂಡೆ. ಅಷ್ಟರೊಳಗೆ ಎಷ್ಟು ಸಲ ಸ್ನಾನ ಮಾಡ್ತೀಯೋ ನೀನು?
ಮೇ ಬಿ ರಶ್ ನನ್ನ ಎಲ್ಲೂ ಬಿಡಲ್ಲ ಅಂತ ಕಾಣಿಸುತ್ತೆ ನೋಡಿ ಗಾಯ್ಸ್ ನೀವೇ. ಹಾಗೂ ಈಗ ನಮ್ಮೂರಿಗೆ ಕಾಲಿಟ್ಟೆ ಬಿಟ್ಟೆ. ಬಂದ ತಕ್ಷಣವೇ ಹೊಲಗಳು ನೋಡಿ ಕಣ್ ತುಂಬೋಗ್ಬಿಡ್ತು ಗೈಸ್. ನೀವೇ ನೋಡಿ ಎಷ್ಟು ಚಂದ ಅಲ್ಲ ಗ್ರೀನ್ರಿ. ನಮ್ಮಮ್ಮ ಏನಾರು ಹೇಳು ಮಮ್ಮಿ.
ಏನು ಹೇಳಿ?
ಏನು ಹೇಳಿ?
ಈಕೆ ಅದೇನೋ ಮಾಡಾಕತ್ತಾಳ, ಅದಕ್ಕೆ ಎಲ್ಲರೂ ಲೈಕ್ ಮಾಡಿರಿ.
A few moments later.
Hi, ಇನ್ನೊಂದ್ಸಲ.
ಹಾಯ್.
ನಾನು ಯಾರು?
ನಮ್ಮ ಸೊಸೆ, ನಮ್ಮ ಅಕ್ಕನ ಮಗಳು.
ಮುಂದೆ.
ಮುಂದೆ ನೀನೇ ಮಾತಾಡೋದು.
ಇದು ಇವ್ರ ಸಿಂಬಲ್ ಗೈಸ್. ಹಿಂಗೆ ಇವರು ಮತ್ತು ಇವ್ರ ಮಿಸ್ಸಸ್ಸಿಂದು ಸಿಂಬಲ್ ಹಿಂಗೆ.
One eternity later.
ಯಾರ್ಯಾರು ಕೇಳ್ರಿ? ಕಳ್ಳ. ಏ, ಆ, ಆ. ನಾಯಿ ನೀನ ನೀನ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಾಯ್ ಫ್ರೆಂಡ್ಸ್, ನಂದು ಗಣಪತಿ ಚಪ್ರ ರೆಡಿ ಆಗಿದೆ.
ಹಾಂ. ಹಾಂ, ನಿಂದ ಅದು? ಬಾಯ್ಸ್ ತಂದೆ.
ಬೆಂಕಿ ಬಾಯ್ಸ್ ಬಾಯ್ಸ್ ಗಣಪತಿ ಗ್ರೂಪ್.
ಬೆಂಕಿ ಬಾಯ್ಸ್. ಹಾಂ, ಮುಂದ?
ಫಸ್ಟ್ನೇ ವರ್ಷದ್ದು.
ಫಸ್ಟ್ನೇ ವರ್ಷದ್ದು. ನಮ್ಮ ತಮ್ಮರೆಲ್ಲರೂ ಸೇರಿಕೊಂಡು ಒಂದು ಚೋಟ ಗಣಪ ಇಟ್ಟಿದ್ರು. ಅದ್ರ ಮುಂದ್ಗಡೆ ನಾನು ರಂಗೋಲಿ ಹಾಕಿ ಆ್ಯಂಡ್ ಡೆಕೋರೇಷನ್ ಕೂಡ ಮಾಡಿದ್ದೀವಿ. ನಮ್ಮಮ್ಮ ಕೂಡ ಫುಲ್ ಸಪೋರ್ಟಿವ್ ಆಗಿದೆ ಇದಕ್ಕೋಸ್ಕರ. ನೋಡಿ ಗೈಸ್, ನಮ್ಮಮ್ಮ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದೆ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಗೈಸ್. ಮಮ್ಮ, ಇಲ್ಲಿ ನೋಡು, ಇವತ್ತು ನನ್ನ ಬರ್ಡೇ ಹೆಂಗೆ ಅನಿಸ್ತದೆ?
ಹುಟ್ಟಿದ ಹಬ್ಬದ ಶುಭಾಶಯಗಳು.
Thank you mummy. At 2:20 mummy ಏನು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ,
ಅದ್ರಂಗೆ ಆಗತ್ತಾರ.
ನಮ್ಮಮ್ಮ ಮದ್ರಂಗಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ನಮ್ಮಮ್ಮ ಹಾಕಿದೆ because ನಾಳೆ ಗಣೇಶ ಹಬ್ಬ ಆ್ಯಂಡ್ ನನ್ನ ಬರ್ಡೇ ಕೂಡ ಅಂತ. Thank you mummy. ಎಷ್ಟನೇ ವರ್ಷ ಕಾಲಿಡ್ತಿದ್ದೀನಿ ಮಮ್ಮಿ?
21ಕ್ಕೆ.
21ಕ್ಕೆ. ನಾನು ಇಷ್ಟು ದೊಡ್ಡವಳ ಅಂತ ನನಗೆ ಗಾಬರಿ ಆಗುತ್ತೆ ಗೈಸ್. Because ನೋಡೋಕೆ ಇಟ್ಟಿಟ್ಟೆ ದಿನ ಯಾರು ಕಂಡು ಹಿಡಿಯೋದಿಲ್ಲ ಮಮ್ಮಿ. ನಾನು ಇವಾಗ ಹೋದರೆ LKG UKG ಅಲ್ಲ, ಮೇ ಬಿ ಒಂದು 10th standard ಇರ್ಬೋದು ಅಂತ ಹೇಳ್ತಾರೆ. ಬಟ್ ನಾನೀಗ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ ಗೈಸ್.
21 ಹೇಳಿಬಿಟ್ಟಿಯಲ್ಲ ಇನ್ನೇನು.
21 ಆದರೆ ನಮ್ಮಮ್ಮ ಇದಕ್ಕೆ ಕಂಡುಹಿಡಿಬೇಕಲ್ಲ ಏನು ಮಾಡ್ತಿದ್ದೀನಿ ಅಂತ. ನೋಡಮ್ಮ, ನಮ್ಮಮ್ಮ ಈಗ ಬ್ಯುಸಿ ಹಾಕ್ಕೊಂಡಿದ್ದಾರೆ. ಡಿಸೈನ್ ನೋಡಿ ಗೈಸ್, ಭಾರಿ ಕಲೆ ಐತೆ ನಮ್ಮಮ್ಮನಲ್ಲಿ.
My mummy, ನಮ್ಮ ಅಕ್ಕ, ಅವಳ ಮಗಳು, ಮಗ. ಮಮ್ಮಿ, ಹಂಗೆ ನೋಡಕತ್ತಿಯಲ್ಲ, ಏನಾರು ಹೇಳು.
ಏನು ಹೇಳಿ?
ನನ್ನ ಮಗಳ ಅಕೌಂಟಿಗೆ ಲೈಕ್ ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳು.
Like and share, comment ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಇಲ್ಲಿ ನೋಡಿ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ, ಕಮೆಂಟ್.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿರಿ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿರಿ.
Bye guys.
Bye guys.
Next ವಿಡಿಯೋದಲ್ಲಿ ಸಿಗ್ತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಆ್ಯಂಡ್ is my ಚಿಕ್ಕಪ್ಪ. Bye guys, keep watching, support me, subscribe my account and please. I wish ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Keep watching, support me guys. ನಿಮ್ಮ ಕನ್ನಡದ ಹುಡುಗಿನ ಆ್ಯಂಡ್ ರೈತನ ಮಗಳನ್ನ ಬೆಳೆಸ್ತೀರಾ ಅಂದ್ಕೊಂಡಿದ್ದೀನಿ. ಬಾಯ್.